ಬೀಚ್ ಹತ್ರ ಸಾಫ್ಟ್ವೇರ್ ಸುಧಾಕರ್ ಅವನ ಗೆಳೆಯನಾದ ಆನಂದ್ ಜೊತೆ ನಡ್ಕೊಂಡೋಗ್ತಾ, ಏನೋ ಆನಂದ್, ಸ್ವಾತಿನ ಮನೇಲಿ ಬಿಟ್ಬಿಟ್ಟು ಯಾವತ್ತೂ ಇಲ್ದೆ ಇವತ್ತು ನನ್ನ ಕರ್ಕೊಂಡು ಬೀಚಿಗೆ ಬಂದಿದೀಯಾ? ನಿನ್ನ ಮದುವೆ ಬಗ್ಗೆ ಮಾತಾಡ್ಲಿಕ್ಕೆ ಕಣೋ. ಓಹೋ, ನನ್ ಮನ್ಸು ಆವಾಗ್ಲೇ ಹೇಳ್ತು, ಯಾವಾಗ ನೀನು ಅರ್ಧ ದಿನ ರಜೆ ಮಾಡಿ ನನ್ನ ಬೀಚಿಗೆ ಕರ್ಕೊಂಬಂದು ಆವಾಗ್ಲೇ ಗೊತ್ತಾಯ್ತು ನೀನು ನನ್ನ ಜೊತೆ ಯಾವುದೋ ಒಂದು ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಕರ್ಕೊಂಬಂದಿರೋದು ಅಂತ. ಹಾಗೆಲ್ಲ ಏನೂ ಇಲ್ಲ ಕಣೋ, ಈ ಕಾಲದಲ್ಲಿ ನೀನ್ ಹೇಳಿದ ರೀತಿ ಸತ್ಯವಾನ್ ಸಾವಿತ್ರಿ ರೀತಿ ಹೆಂಡ್ತಿ ಎಲ್ಲ ಸಿಗಲ್ಲ ಕಣೋ. ಇವಾಗ ಇರುವ ಹೆಣ್ಮಕ್ಳು ತುಂಬಾ ಮಾಡ್ರನ್ ಆಗಿ ಡ್ರೆಸ್ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ನಾವ್ ಹೇಳೋ ಮಾತನ್ನೇನು ಅವ್ರು ಕೇಳೋದಿಲ್ಲ ಕಣೋ, ಅವರ ಇಷ್ಟ ಬಂದ ಹಾಗೆ ಇರ್ತಾರೆ. ಅದು ನನಗೆ ಅರ್ಥ ಆಗುತ್ತೆ ಕಣೋ, ಆದ್ರೆ ನನ್ನ ಮನ್ಸು ಅದಕ್ಕೆ ಒಪ್ಪೋದಿಲ್ಲ. ನಾವು ಎಲ್ಲಿದ್ದೀವಿ ಅಂತ ಗೊತ್ತಾ ಕಣೋ ನಿನ್ಗೆ? ಬೀಚ್ ಹತ್ರ ಕಣೋ. ಅಯ್ಯೋ ಪೆದ್ದ, ನಾನು ಹೇಳ್ತಿರೋದು ನಾವು ಯಾವ ಶತಮಾನದಲ್ಲಿ ಇದ್ದೀವಿ ಅಂತ. 2024ನೇ ಇಸ್ವಿಯಲ್ಲಿ ಇದ್ದೀವಿ ಕಣೋ. ಹಾಗಾದ್ರೆ ನೀನು 1965 ಇಸ್ವಿಯಲ್ಲಿ ಇದ್ದಂತಹ ಹೆಣ್ಮಕ್ಳು ಇವಾಗ ಬೇಕು ಅಂದ್ರೆ ಹೇಗೋ ಸಿಗ್ತಾರೆ. ನೀನ್ ಸ್ವಲ್ಪ ಆದ್ರೂ ಇದ್ರ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಕಣೋ? ನಿಮ್ಮಮ್ಮ ಅಪ್ಪ ನಿನ್ ಬಗ್ಗೆ ಆಲೋಚನೆ ಮಾಡಿ ಎಷ್ಟೊಂದು ಬೇಜಾರು ಮಾಡ್ತಿದ್ದಾರೆ ಅಂತ ಗೊತ್ತಾ ನಿಂಗೆ? ನನಗೆ ಗೊತ್ತು ಕಣೋ ನಮ್ಮ ತಂದೆ ತಾಯಿ ಎಷ್ಟೊಂದು ಚಿಂತೆ ಮಾಡ್ತಾರೆ ಅಂತ. ಆದ್ರೆ ಏನ್ ಮಾಡೋದು, ಹುಡುಗಿನ ನೋಡಕ್ಕೋದಾಗ ನನಗೆ ಗೊತ್ತು ಕಣೋ, ಆ ಕಾಲದ ರೀತಿ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ ಅಂತ ಕೇಳ್ತೀಯಾ? ನಿನಗೆ ಬೇಕು ಅಂದ್ರೆ ನೀನೇ ಅಡಿಗೆ ಮಾಡ್ಕೊಂಡು ತಿನ್ನು, ಅಷ್ಟ್ ಯಾಕೋ ನಿಮ್ಮನೆಲ್ಲಾದ್ರೂ ಆ ರೀತಿ ಅಡಿಗೆ ಮಾಡ್ತಾರಾ? ಮಸಾಲೆ ಅರಿಬೇಕು ಅಂದ್ರೆ ಮಿಕ್ಸಿ, ಅಕ್ಕಿ ಆಡಿಸ್ಬೇಕು ಅಂದ್ರೆ ಮಿಕ್ಸಿ, ಹೀಗೆ ಏನೇ ಮಾಡ್ಬೇಕು ಅಂದ್ರೂ ಕೂಡ ಮಿಕ್ಸಿನೇ ಉಪಯೋಗ ಮಾಡ್ತಾರೆ. ರುಬ್ಬೋ ಕಲ್ಲಲ್ಲಿ ಮಸಾಲೆ ಆಡಿಸಿ ಯಾರೋ ಸಾರು ಮಾಡ್ತಿದ್ದಾರೆ. ಅದಕ್ಕೇನೆ ಕಣೋ ತಾಯಿ ನನಗೆ ಇಷ್ಟ ಆದ ರೀತಿ ಅಡಿಗೆ ಮಾಡಿ ಕೊಡೋದಿಲ್ಲ. ನನಗೆ ಬರುವಂತಹ ಹೆಂಡತಿಯಾದ್ರೂ ನನ್ನ ಇಷ್ಟ ಪ್ರಕಾರ ಅಡಿಗೆ ಮಾಡಿ ಕೊಡ್ತಾಳೆ ಅಂತ ನಾನು ಆಸೆ ಪಡೋದು ತಪ್ಪಾ? ನನ್ನ ಮನ್ಸಿಗೆ ಇಷ್ಟ ಆಗುವ ರೀತಿ ಹುಡುಗಿನ ಹುಡ್ಕೋದು ತಪ್ಪಾ ಕಣೋ? ಹೀಗೆ ಆನಂದ್ ಪ್ರಶ್ನೆ ಕೇಳಿದಾಗ ಸುಧಾಕರಿಗೆ ಏನು ಉತ್ತರ ಹೇಳ್ಬೇಕು ಅಂತ ಗೊತ್ತಾಗದೆ ಮುಂದೆ ನಡೆದುಕೊಂಡು ಹೋದ. ನನ್ನ ಮದ್ವೆ ಮಾಡ್ಕೊಳ್ಳುವಂತಹ ಹುಡುಗಿ ಅವಳ ಹೆಲ್ತನ್ನು ನೋಡ್ಕೊಂಡು ನನ್ನ ಹೆಲ್ತನ್ನು ನೋಡ್ಕೋಬೇಕು ಅಂತಾನೆ ನಾನು ಆಸೆ ಪಡೋದು. ನಿನ್ನ ಮನ್ಸಿಗೆ ಇಷ್ಟ ಆಗುವ ರೀತಿ ಹುಡುಗಿ ಸಿಗೋದು ತುಂಬಾ ಕಷ್ಟ ಕಣೋ. ಆದ್ರೆ ನಿನ್ ಫ್ರೆಂಡಾಗಿ ನಾನೊಂದು ವಿಷಯನ ಬೇಡ್ಕೊಳ್ಳೋದು, ನಿನ್ನ ಇಷ್ಟದ ಪ್ರಕಾರ ನಿಂಗೆ ಒಂದು ಹುಡುಗಿ ಸಿಗ್ಬೇಕು ಅಂತ ದೇವ್ರ ಜೊತೆ ಬೇಡ್ಕೋತೀನಿ. ಸರಿ, ನೀನು ಮನೆಗೋಗು, ನಾನು ಸ್ವಲ್ಪ ಹೊತ್ತು ಇಲ್ಲೇ ಕೂತು ಬರ್ತೀನಿ. ಸ್ವಾತಿನ ಕೇಳ್ದೆ ಅಂತ ಹೇಳು. ಹಾಗೆ ಹೇಳಿದ ತಕ್ಷಣ ಆನಂದ್ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ. ಹೀಗೆ ಸುಧಾಕರ್ ಸ್ವಲ್ಪ ಮುಂದೆ ನಡೆದುಕೊಂಡು ಹೋಗುವಾಗ ಅಲ್ಲಿ ಯಾರೋ ಅಳುವ ಶಬ್ದ ಕೇಳಿಸಿತ್ತು. ಸುಧಾಕರ್ ಯಾರು ಅಂತ ನೋಡ್ದ.
ಆದ್ರೆ ಎಲ್ಲೂ ಕೂಡ ಯಾರೂ ಕಾಣಲೇ ಇಲ್ಲ. ಹೀಗೆ ಅದೇ ಸಮುದ್ರದಲ್ಲಿ ಸ್ವಲ್ಪ ದೂರದಲ್ಲಿ ಬಂಡೆಕಲ್ಲು ಮೇಲೆ ಮದುವೆ ವಯಸ್ಸಲ್ಲಿರುವ ಹೆಣ್ಣು ಮಗಳಾದ ವೈದೇಹಿ ಕೂತು ಅಳ್ತಾ ಇರುವುದನ್ನು ನೋಡ್ದ. ಈ ಸಮಯದಲ್ಲಿ ಒಂದು ಹುಡುಗಿ ಇಲ್ಲಿ ಕೂತು ಅಳ್ತಾ ಇದ್ದಾಳೆ ಅಂದ್ರೆ ಖಂಡಿತವಾಗಿ ಲವ್ ಫೇಲರ್ ಆಗಿರ್ಬೇಕು. ಸರಿ, ಆ ಹುಡುಗಿನ ಹೋಗಿ ಸಮಾಧಾನ ಮಾಡ್ತೀನಿ. ಹೀಗೆ ವೇಗವಾಗಿ ವೈದೇಹಿಯ ಬಳಿ ಬಂದ. ಅಳುತ್ತಾ ಇರುವ ವೈದೇಹಿ ಸುಧಾಕರ್ನನ್ನು ನೋಡಿದ ತಕ್ಷಣ ಕಣ್ಣನ್ನು ಒರೆಸಿಕೊಂಡ್ಲು. ಇಲ್ಲಿ ನೋಡಮ್ಮ, ಲವ್ ಫೇಲಿಯರ್ ಆಯ್ತು ಅಂತ ಈ ಸಮುದ್ರಕ್ಕೆ ಹಾರಿ ಸೂಸೈಡ್ ಏನ್ ಮಾಡ್ಕೋಬೇಡ. ನಿನ್ನ ನೋಡಿದ್ರೆ ಓದಿದ ಹುಡುಗಿಯಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ಸುಮ್ಮನೆ ಎದ್ದು ಮನೆಗೆ ಹೋಗು. ನೀವು ಸ್ವಲ್ಪ ಮಾತನಾಡೋದನ್ನ ನಿಲ್ಸಿದ್ರೆ ನಾನ್ ಮಾತಾಡ್ಬೋದಾ? ಓಹೋ, ನಿಂಗೆ ಅಳಕ್ಕೆ ಮಾತ್ರ ಗೊತ್ತು ಅಂತ ಆಲೋಚನೆ ಮಾಡ್ದೆ, ಮಾತಾಡಕ್ಕೂ ಗೊತ್ತಾ? ಮುಖ್ಯವಾದ ವಿಷಯ ಏನು ಅಂದ್ರೆ ನಾನು ಲವ್ ಫೇಲಿಯರ್ ಅಲ್ಲ. ಅದು ಮಾತ್ರ ಅಲ್ಲದೆ ನನಗೆ ಲವ್ ಗಿವು ಅಂತ ಏನೂ ಇಲ್ಲ. ಮತ್ತೆ ಇಲ್ಲಿ ಕೂತ್ಕೊಂಡು ಯಾಕೆ ಅಳ್ತಾ ಇದ್ದೀಯಾ? ಹೌದು, ನೀವ್ಯಾರ್ರೀ? ನಾನ್ ಯಾಕೆ ಎಲ್ಲ ವಿಚಾರವನ್ನು ನಿಮ್ ಜೊತೆ ಹೇಳ್ಬೇಕು? ಸುಮ್ಮನೆ ಇಲ್ಲಿಂದ ಹೊರಟೋಗಿ. ಹಾಗೆ ಅಂತ ವೈದೇಹಿ ಹೇಳಿದಾಗ ಸುಧಾಕರ್ ಎಲ್ಲ ವಿಷಯವನ್ನು ಅವಳ ಜೊತೆ ಹೇಳ್ದ. ವೈದೇಹಿ ಅವನನ್ನು ನಂಬಿ ಎಲ್ಲ ವಿಚಾರವನ್ನು ಅವನ ಬಳಿ ಹೇಳಿದ್ಲು. ನಾನು ಇಲ್ಲೇ ನನ್ನ ಅಕ್ಕನ ಮನೇಲಿರೋದು, ಆದ್ರೆ ನನ್ನ ಪದ್ಧತಿಗಳೆಲ್ಲ ಹಳೆ ಕಾಲದ ಪದ್ಧತಿ. ಹಾಗೆ ಅಂದ್ರೆ? ಅದೇ ರೀ, ಹೆಣ್ಮಕ್ಳು ಎಷ್ಟೇ ಓದಿದ್ರೂ ಹೆಣ್ಣಾಗಿ ಸೀರೆನ ಉಟ್ಕೊಂಡು ಲಕ್ಷಣವಾಗಿರ್ಬೇಕು. ಅಡಿಗೆನ ಗ್ಯಾಸಲ್ಲಿ ಮಾಡಬಾರ್ದು, ಒಲೆ ಮೇಲೇನೆ ಮಾಡಬೇಕು. ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡಬೇಕು. ಅದು ಇಲ್ಲಾಂದ್ರೆ ಹಿತ್ತಾಳೆಯ ಪಾತ್ರದಲ್ಲಿ ಅಡಿಗೆ ಮಾಡಬೇಕು. ಹಾಗೆ ಮಾಡಿದ್ರೆ, ಹಾಗೆ ಅವಳು ಹೇಳ್ತಾ ಇದ್ದಾಗ ಸುಧಾಕರ್ ಸಂತೋಷದಿಂದ, ಆವಾಗನೇ ಆರೋಗ್ಯಕ್ಕೆ ಒಳ್ಳೇದು, ರುಚಿಯೂ ಚೆನ್ನಾಗಿರುತ್ತೆ. ನಿನ್ನಂತಹ ಹುಡುಗಿನ ಹುಡುಕ್ತಾ ಇದ್ದೆ ವೈದೇಹಿ, ನಿನ್ಗೆ ಯಾವ ತೊಂದ್ರೆನೂ ಇಲ್ಲದಿದ್ರೆ ನಾನ್ ನಿನ್ನ ಮದುವೆ ಮಾಡ್ಕೋತೀನಿ. ನೀವು ಬಂದು ಅಕ್ಕ ಬಾವನ್ ಜೊತೆ ಮಾತಾಡ್ಬೇಕು. ಹೀಗೆ ಹೇಳಿದ ತಕ್ಷಣ ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಹೀಗೆ ಇಬ್ಬರಿಗೂ ಒಬ್ಬರನ್ನೊಬ್ಬರು ಇಷ್ಟವಾದ ಕಾರಣ ರಾತ್ರಿ ಆಗುವ ತನಕ ಅಲ್ಲೇ ಮಾತಾಡ್ಕೊಂಡಿದ್ರು. ಆ ನಂತರ ಸುಧಾಕರ್ ವೈದೇಹಿಯನ್ನು ಕರೆದುಕೊಂಡು ಅವರ ಅಕ್ಕನ ಮನೆಯಲ್ಲಿ ಬಿಟ್ಟು ಅದೇ ಆಟೋದಲ್ಲಿ ಅವನು ಹೊರಟು ಹೋದ. ಅಪ್ಪ ಅಮ್ಮನ ಜೊತೆ ತನ್ನ ವಿಚಾರವನ್ನು ಹೇಳಿದ. ತಂದೆಯಾದ ರಾಘವಯ್ಯ ಸಂತೋಷಪಟ್ರು. ತಾಯಿಯ ಮುಖದಲ್ಲಿ ಸಂತೋಷನೇ ಇರ್ಲಿಲ್ಲ. ಈ ಕಾಲದಲ್ಲೂ ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡುವ ಹುಡುಗಿದ್ದಾಳ? ಸರಿ, ಬರ್ಲಿ ಬರ್ಲಿ, ಅವಳನ್ನ ನನ್ನ ಹಾಗೇನೆ ಬದಲಾಯಿಸ್ಬಿಡ್ತೀನಿ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ದಿನ ಸುಧಾಕರ್ ತನ್ನ ತಂದೆ ತಾಯಿಯನ್ನು ಕರೆದುಕೊಂಡು ವೈದೇಹಿಯ ಅಕ್ಕ ಬಾವನ ಮನೆಗೆ ಹೋದ. ವೈದೇಹಿಯ ಅಕ್ಕ ಸುಕನ್ಯಾ, ಬಾವ ಶೇಖರ್ ಎಲ್ಲರನ್ನೂ ಕೂರ್ಸಿದ್ರು. ವೈದೇಹಿ ಎಲ್ಲರಿಗೂ ಟೀಯನ್ನು ತಂದುಕೊಟ್ಲು. ವೈದೇಹಿಯನ್ನು ಎಲ್ಲರಿಗೂ ಇಷ್ಟವಾಯಿತು. ಅದೇ ರೀತಿ ಸುಧಾಕರ್ನನ್ನು ಕೂಡ ವೈದೇಹಿಯ ಅಕ್ಕ ಬಾವನಿಗೆ ತುಂಬಾ ಇಷ್ಟವಾಗಿ ಎಲ್ಲರ ಮುಂದೆ ಮದುವೆಯನ್ನು ಮಾಡಿದ್ರು. ವೈದೇಹಿ ಅತ್ತೆ ಮನೆಗೆ ಕಾಲಿಟ್ಲು. ಇಲ್ ನೋಡಮ್ಮ, ಈ ಮನೆಯಲ್ಲಿ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಹೊರಗಿನ ಕೆಲ್ಸ ಎಲ್ಲವನ್ನು ನೀನೇ ನೋಡ್ಕೋ. ಬೇಕಂದ್ರೆ ಪೂಜೆ ಕೆಲ್ಸ ಕೂಡ ನೀನೇ ಮಾಡು. ಆದ್ರೆ ಅಡುಗೆ ಮನೆಯೊಳಗೆ ಮಾತ್ರ ಬರ್ಲೇಬೇಡ. ನೀನು ತಂದ ಹಿತ್ತಾಳೆಯ ಪಾತ್ರೆಯನ್ನು ತೆಗೆದು ಮೂಟೆ ಕಟ್ಟಿ ಮೇಲೆ ಹಾಕು. ಅದು ಸಾಧ್ಯ ಇಲ್ಲತ್ತೆ. ನಿಮ್ಮ ಅಡುಗೆ ಮನೆಯೊಳಗೆ ಖಂಡಿತ ನಾನ್ ಬರೋದಿಲ್ಲ. ನನ್ನ ಅಡುಗೆ ಮನೆನೇ ಬೇರೆ. ಏನು, ನಿನ್ನ ಅಡುಗೆ ಮನೆನೇ ಬೇರೆನಾ? ಹೌದತ್ತೆ, ನಾನ್ ನಿಮ್ಮ ರೀತಿ ಗ್ಯಾಸಲ್ಲೆಲ್ಲ ಅಡಿಗೆ ಮಾಡೋದಿಲ್ಲ. ಹೊರಗಡೆ ಒಲೆ ಕಸಿನೇ ಅಡಿಗೆ ಮಾಡೋದು. ಅದೇ ರೀತಿ ನಿಮ್ಮ ರೀತಿ ರೈಸ್ ಕುಕ್ಕರೆಲ್ಲ ಉಪಯೋಗ ಮಾಡೋದಿಲ್ಲ. ಅಡುಗೆಗೆ ಹಿತ್ತಾಳೆ ಪಾತ್ರೆಯನ್ನೇ ಉಪಯೋಗ ಮಾಡೋದು. ನಾನು ಅದಕ್ಕೆಲ್ಲ ಒಪ್ಪೋದಿಲ್ಲಮ್ಮ. ನಿಮ್ಮ ಮಗನಿಗೋಸ್ಕರ ಮಾವನಿಗೋಸ್ಕರ ಖಂಡಿತ ನೀವು ಒಪ್ಕೊಳ್ತೀರತ್ತೆ. ಹೀಗೆ ಇವರಿಬ್ಬರು ಮಾತನಾಡುವಾಗ ಅವರ ಶಬ್ದವನ್ನು ಕೇಳಿ ರಾಘವಯ್ಯ ಮತ್ತು ಸುಧಾಕರ್ ಅಲ್ಲಿಗೆ ಬಂದ್ರು. ಅವರ ಮಾತನ್ನು ಕೇಳಿದ್ರು. ರಾಘವ್ ಮತ್ತು ಸುಧಾಕರ್ ಮಾತನಾಡಿ ಒಂದು ತೀರ್ಮಾನಕ್ಕೆ ಬಂದ್ರು. ಕೌಶಲ್ಯ, ನೀನು ನಿನಗೆ ಇಷ್ಟವಾದ ರೀತಿ ಗ್ಯಾಸಲ್ಲೇ ಅಡಿಗೆ ಮಾಡು. ಸೊಸೆ ಅವಳಿಗೆ ಇಷ್ಟವಾದ ರೀತಿ ಒಲೆಯಲ್ಲಿ ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡ್ಲಿ. ಎಲ್ಲರೂ ಸೇರಿ ನೀವು ಮಾಡಿದ ಅಡಿಗೆಯನ್ನು ರುಚಿ ನೋಡೋಣ. ಯಾರ ಅಡಿಗೆ ಚೆನ್ನಾಗಿದೆಯೋ ಅವರೇ ಮುಂದುವರಿಸ್ಲಿ. ನಾನಿದಕ್ಕೆ ಒಪ್ಕೋತೀನಿ ಮಾವ. ನಾನು ಕೂಡ ಇದಕ್ಕೆ ಒಪ್ಕೋತೀನಿ ರೀ. ಆದ್ರೆ ಇದ್ರಲ್ಲಿ ಯಾರು ಗೆಲ್ತಾರ ಅವ್ರ ಮಾತನ್ನು ಖಂಡಿತ ಕೇಳ್ಬೇಕು. ಸರಿ, ಸಮಯನ ವ್ಯರ್ಥ ಮಾಡ್ಬೇಡಿ, ಬೇಗ ಆರಂಭಿಸಿ. ಅತ್ತೆ ಮಾಡ್ರನ್ ಯುಗದಲ್ಲಿ ಗ್ಯಾಸಲ್ಲಿ ಅಡಿಗೆ ಮಾಡಿದ್ರೆ ಸೊಸೆ ಹಳೆಯ ಕಾಲದ ರೂಪದಲ್ಲಿ ಒಲೆನ ಕಸಿ ಹಿತ್ತಾಳೆ ಪಾತ್ರೆಯಲ್ಲಿ ಅವಳಿಗೆ ಇಷ್ಟ ಬಂದ ಹಾಗೆ ಅಡಿಗೆ ಮಾಡಿದ್ಲು. ಹೀಗೆ ಟೈಮ್ ಹೋಗ್ತಾ ಇತ್ತು. ಆ ನಂತರ ಅತ್ತೆಯಾದ ಕೌಶಲ್ಯ ಮಾಡಿದ ಅಡಿಗೆಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ರು. ಸೊಸೆ ಮಾಡಿದ ಅಡಿಗೆಯನ್ನು ನೆಲದ ಮೇಲೆ ತೆಗೆದಿಟ್ಟಿದ್ರು. ರಾಘವಯ್ಯ ಮತ್ತು ಸುಧಾಕರ್ನನ್ನು ಕರೆದಾಗ ಅವರು ಬಂದು ನಿಂತ್ರು. ಮೊದ್ಲು ಕೌಶಲ್ಯ ಮಾಡಿದ ಅಡುಗೆನ ಟೇಸ್ಟ್ ನೋಡೋಣ, ಬಂದು ಕೂತ್ಕೊಪ್ಪ. ಮಾವಯ್ಯ, ನಾನ್ ಕೆಳಗ್ ಕೂತ್ಕೊಂಡೇ ಊಟ ಮಾಡ್ತೀನಿ. ಆಯ್ತಮ್ಮ ಸೊಸೆ, ಮೊದ್ಲು ನಿಮ್ಮ ಅತ್ತೆ ಮಾಡಿದ ಅಡಿಗೆನಾನೇ ತಿನ್ಬೇಕು. ಹಾಗೆ ಹೇಳಿದ ತಕ್ಷಣ ವೈದೇಹಿ ಕೂಡ ಒಪ್ಪಿಕೊಂಡ್ಲು. ಕೌಶಲ್ಯ, ರಾಘವಯ್ಯ, ಸುಧಾಕರ್ ಟೇಬಲ್ ಮೇಲೆ ಕೂತ್ಕೊಂಡು ಕೌಶಲ್ಯ ಮಾಡಿದ ಅಡಿಗೆನ ರುಚಿ ನೋಡ್ತಾ ಇದ್ರು. ವೈದೇಹಿ ಮಾತ್ರ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ಲು. ಅವಳ ಅತ್ತೆ ಕೌಶಲ್ಯ ಮಾಡಿದ ಅಡುಗೆ ಅವಳಿಗೆ ಅಷ್ಟೊಂದು ಇಷ್ಟವಾಗಲಿಲ್ಲ. ಹಾಗೇನೆ ಇಟ್ಟು ಎದ್ದು ನಿಂತ್ಲು. ರಾಘವಯ್ಯ, ಸುಧಾಕರ್, ಕೌಶಲ್ಯ ಕೂಡ ಸ್ವಲ್ಪನೇ ಊಟ ಮಾಡಿದ್ರು. ಅಮ್ಮ ಸೊಸೆ, ಇವಾಗ ನೀನ್ ಮಾಡಿದ ಅಡಿಗೆನ ತಗೊಂಬಮ್ಮ. ಕೊಡ್ತೀನಿ ಮಾವಯ್ಯ, ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ಬಾರ್ದು, ನೆಲದ ಮೇಲೇನೆ ಊಟ ಮಾಡ್ಬೇಕು. ಓಹೋ, ಅದು ಬೇರೆನಾ? ಹಾಗೆ ಹೇಳಿದ ತಕ್ಷಣ ಚಾಪೆ ಹಾಕಿ ಎಲ್ಲರೂ ನೆಲದ ಮೇಲೆ ಕೂತ್ರು. ವೈದೇಹಿ ಹಿತ್ತಾಳೆಯ ಪ್ಲೇಟ್ನಲ್ಲಿ ಎಲ್ಲರಿಗೂ ಬಡಿಸಿದ್ಲು. ಎಲ್ಲರೂ ಊಟ ಮಾಡಿದ್ರು. ಕೌಶಲ್ಯನಿಗೆ ಆ ಅಡುಗೆ ತುಂಬಾನೇ ಇಷ್ಟವಾಯಿತು. ಚೆನ್ನಾಗಿ ಊಟ ಮಾಡಿದ್ಲು. ಅಮ್ಮ ಸೊಸೆ, ನಿಜವಾಗ್ಲೂ ನೀನ್ ಮಾಡಿದ ಅಡಿಗೆ ತುಂಬಾ ಚೆನ್ನಾಗಿದೆ ಕಣಮ್ಮ. ಈ ಅಡುಗೆಗೆ ಕೈ ರುಚಿ ನಾನ್ ಮಾಡಿದ್ರಿಂದ ಬಂದಿದ್ದಲ್ಲತ್ತೆ, ಹಿತ್ತಾಳೆ ಪಾತ್ರೆಯಲ್ಲಿ ಅಡಿಗೆ ಮಾಡಿದ್ರಿಂದ ಬಂದಿದ್ದು. ಹಿತ್ತಾಳೆ ಪಾತ್ರೆಯಿಂದನಾ? ಅದೇಗಮ್ಮ ಸಾಧ್ಯ? ಹಿತ್ತಾಳೆ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ರುಚಿ ಬರುತ್ತೆ ಮಾವಯ್ಯ.
ಇವಾಗ ಪಾತ್ರೆ ವ್ಯಾಪಾರಿಗಳು ಪಾತ್ರೆಯನ್ನ ತುಂಬಾ ಸ್ಟೈಲ್ ಆಗಿ ತೋರ್ಸ್ಲಿಕ್ಕೋಸ್ಕರ ನಾನ್ ಸ್ಟಿಕ್ ಅಲ್ಲಿ ಪ್ಲಾಸ್ಟಿಕ್ ಕೋಟಿಂಗ್ನ ಮಾಡಿ ಬಿಟ್ಬಿಡ್ತಾರೆ. ಅದ್ರಲ್ಲಿ ಅಡುಗೆ ಮಾಡೋದ್ರಿಂದ ಪ್ಲಾಸ್ಟಿಕ್ ಎಲ್ಲ ಕರಗಿ ಅದ್ರಲ್ಲಿರುವ ಕೆಮಿಕಲ್ ಎಲ್ಲ ನಮ್ಮ ಬಾಡಿಯೊಳಗೆ ಹೋಗಿ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ಹೀಗೆ ವೈದೇಹಿ ಹೇಳ್ತಾ ಇರುವಾಗ ಎಲ್ಲರೂ ಕಿವಿ ಕೊಟ್ಟು ಕೇಳ್ತಾ ಇದ್ರು. ಮತ್ತೆ ನಾವ್ ಏನ್ ತಿನ್ಬೇಕು, ಯಾವ ಪಾತ್ರೆಯಲ್ಲಿ ಅಡಿಗೆ ಮಾಡ್ಬೇಕು ಅಂತ ಗಮನಿಸಿ ನೋಡ್ಬೇಕು. ನಾವು ನಮ್ಮ ದೇಹಕ್ಕೆ ಪಾಯ್ಸನ್ನ ತಗೊಂಬರುವ ಪಾತ್ರೆಯಲ್ಲಿ ಅಡುಗೆ ಮಾಡ್ಬಾರ್ದತ್ತೆ. ಹಾಗಾದ್ರೆ ನಾನು ಅಡಿಗೆ ಮಾಡೋದು ಆ ರೀತಿ ಪಾತ್ರೆನ ಕಣಮ್ಮ. ನಾನು ಹಾಗೆ ಹೇಳಿಲ್ಲತ್ತೆ, ಅಡುಗೆ ಮಾಡಕ್ಕೆ ಇದೇ ಸರಿಯಾದ ದಾರಿ ಅಂತ ಹೇಳ್ತಿದ್ದೀನಿ. ಎಲ್ಲರೂ ಮಣ್ಣಿನ ಪಾತ್ರೆ, ಹಿತ್ತಾಳೆ ಪಾತ್ರೆಯಲ್ಲಿ ಅಡುಗೆ ಮಾಡೋದ್ನ ನಿಲ್ಸ್ಬಿಟ್ಟಿದ್ದಾರೆ. ಆದ್ರೆ ಈ ಪಾತ್ರೆಗಳು ನಮ್ಮ ಅಡುಗೆಯಲ್ಲಿರುವ ಪೌಷ್ಟಿಕಾಂಶವನ್ನು ನಮಗೆ ಹಾಗೆ ಕೊಡುತ್ತೆ ಅಂತ ಎಲ್ಲರೂ ಮರ್ತ್ಬಿಟ್ರು. ಇವಾಗಿರುವ ಜನರು ಅವರವರ ಸ್ಥಾನಕ್ಕೆ ತಕ್ಕ ಹಾಗೆ ಕುಕ್ಕರ್, ನಾನ್ ಸ್ಟಿಕ್ ತವಾ ಅಂತ ಅಡುಗೆ ಮಾಡ್ತಾರೆ. ಆದ್ರೆ ಹಾಗೆ ಮಾಡೋದ್ರಿಂದ ಅವರ ಆರೋಗ್ಯಕ್ಕೂ ಹಾನಿಕಾರ, ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆಯಾಗುತ್ತೆ. ಅದ್ರಿಂದನೇ ಹಿತ್ತಾಳೆ ಪಾತ್ರೆನೇ ತುಂಬಾ ಒಳ್ಳೇದತ್ತೆ. ಹೀಗೆ ವೈದೇಹಿ ಹಿತ್ತಾಳೆ ಪಾತ್ರೆಯ ಮಹಿಮೆಯ ಬಗ್ಗೆ ಹೇಳಿದ್ಲು. ಹೀಗೆ ಎಲ್ಲರೂ ವೈದೇಹಿ ಮಾಡಿದ ಅಡುಗೆಯನ್ನು ಮೆಚ್ಚಿಕೊಂಡು ಊಟ ಮಾಡುತ್ತಾ ಎಲ್ಲರೂ ಆರೋಗ್ಯವಾಗಿದ್ರು. ಯಾವಾಗ ನೋಡಿದ್ರೂ ಮನೆಯಲ್ಲೇ ಇದ್ದುಕೊಂಡು ಮನೆ ಕೆಲಸವನ್ನು ಮಾಡ್ಕೊಂಡೇ ಇರುವಂತಹ ಯಶೋಧ ವೆಣ್ಣಿಲ ಎನ್ನುವ ಅತ್ತೆ ಸೊಸೆಗೆ ಮನೆ ಕೆಲಸವನ್ನು ಮಾಡಿ ಮಾಡಿ ಬೋರಾಗ್ತಿತ್ತು. ಅತ್ತೆ, ಯಾವಾಗ್ಲೂ ಮನೆಯಲ್ಲೇ ಇದ್ದುಕೊಂಡು ಮನೆ ಕೆಲಸ ಮಾಡ್ಕೊಂಡು ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಅಡಿಗೆ ಮಾಡೋದು, ಆ ನಂತರ ಕೆಲಸ ಆದ್ಮೇಲೆ ಬಾಯಿಗೆ ಬಂದವರ ಬಗ್ಗೆ ಮಾತಾಡೋದು, ಮತ್ತೆ ಪುನಃ ಸಂಜೆ ಅಡಿಗೆ ಮಾಡೋದು, ಊಟ ಮಾಡೋದು, ತಿನ್ನೋದು. ಸ್ವಲ್ಪ ವರ್ಷಗಳಿಂದ ಈ ಕೆಲಸ ಮಾಡಿ ಮಾಡಿ ಬೋರ್ ಆಗ್ತಿದೆ ಅತ್ತೆ. ಹೀಗೆ ವೆಣ್ಣಿಲ ತನ್ನ ಕಷ್ಟವನ್ನು ತನ್ನ ಅತ್ತೆಯಾದ ಯಶೋಧನಿಗೆ ಹೇಳ್ತಾ ಇದ್ಲು. ನನಗೆ ಮಾತ್ರ ಪ್ರತಿದಿನ ಈ ಕೆಲಸ ಮಾಡಿ ಮಾಡಿ ಸಂತೋಷ ಆಗ್ತಿದೀಯಮ್ಮ, ನನಗೂ ಕೂಡ ಬೋರೇ ಆಗ್ತಿರೋದು. ಗಂಡಸ್ರಾದ್ರೆ ಬೆಳಿಗ್ಗೆ ಎದ್ದು ಆಫೀಸಿಗೆ ಹೋಗಿ ಏನೋ ಒಂದ್ ಕೆಲಸ ಮಾಡ್ಕೊಂಡು ಹೊರಗಡೆ ಎಲ್ಲ ಸುತ್ತಾಡಿ ಆ ನಂತರ ಮನೆಗೆ ಬಂದು ಹೊಟ್ಟೆ ತುಂಬಾ ಊಟ ಮಾಡಿ ನಿದ್ರೆ ಮಾಡ್ಬಿಡ್ತಾರೆ. ಹೀಗೆ ಯಶೋಧ ಕೂಡ ತನ್ನ ಮನ್ಸಲ್ಲಿರುವ ಕಷ್ಟವನ್ನು ಸೊಸೆಯಾದ ವೆಣ್ಣಿಲನಿಗೆ ಹೇಳ್ತಾನೇ ಇದ್ಲು. ಹೀಗೆ ಅವರಿಬ್ಬರು ಇಷ್ಟು ದಿನ ಅವರ ಮನ್ಸಲ್ಲಿದ್ದ ಕಷ್ಟವನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡ್ರು. ಅತ್ತೆ, ಹೌದತ್ತೆ, ನಮ್ಮ ಮನೇಲಿರುವ ಗಂಡಸ್ರು ನಮ್ನ ಹೊರಗಡೆ ಕೂಡ ಯಾವಾಗ್ಲೂ ಕರ್ಕೊಂಡೇ ಹೋಗೋದಿಲ್ಲ. ಹೊರಗಡೆ ಎಲ್ಲಾದ್ರೂ ಕರ್ಕೊಂಡೋಗಿ ಅಂತ ಹೇಳಿದ್ರೆ ನಾವು ಗಂಡಸ್ರು ಹಗಲಿಡೀ ಆಫೀಸಲ್ಲಿ ಕೆಲಸ ಮಾಡಿ ಬರ್ತೀವಿ, ನಿಮ್ದೊಂದು ತಲೆನೋವು ಅಂತ ಹೇಳ್ತಾರೆ. ಇನ್ ಮುಂದೆ ನಾವು ಅವ್ರ ಬಗ್ಗೆ ಆಲೋಚನೆ ಮಾಡದೆ ನಾವೇ ಸ್ವತಃ ಪಟ್ನಕ್ಕೆ ಹೋಗಿ ಬರೋಣ ಅತ್ತೆ. ಹಾಗೆ ಹೇಳಿದಾಗ ಯಶೋದಮ್ಮ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ನೀನ್ ಹೇಳೋದ್ ನೋಡಿದ್ರೆ ನನಗೂ ಕೂಡ ನೀನ್ ಹೇಳೋದು ಸರಿ ಅಂತ ಅನ್ಸುತ್ತೆಮ್ಮ. ಸರಿ, ನಾಳೆನೆ ನಾವು ಪಟ್ನಕ್ಕೆ ಹೋಗೋಣ. ಹೀಗೆ ಅತ್ತೆ ಸೊಸೆ ಇಬ್ರು ಮಾತನಾಡಿದ ಹಾಗೆ ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಅಡುಗೆ ಕೆಲಸವನ್ನು ಮಾಡಿ ಮುಗಿಸಿ ತಮ್ಮ ತಮ್ಮ ಗಂಡಂದಿರ್ನ ಕೆಲಸಕ್ಕೆ ಕಳಿಸಿದ ನಂತರ ಅವರಿಬ್ಬರು ಪಟ್ಟಣಕ್ಕೆ ಹೊರಟ್ರು. ಪಟ್ಟಣಕ್ಕೆ ಹೋಗಿ ಎಲ್ಲ ಕಡೆ ಸುತ್ತಾಡಿ ಅವರಿಗೆ ಇಷ್ಟವಾದದ್ದನ್ನು ತೆಗೆದುಕೊಂಡು ಬರುವಾಗ, ಹಬ್ಬ ವೆಣ್ಣಿಲ, ಹೊರಗಡೆ ಎಲ್ಲ ಸುತ್ತಾಡಿ ಸುತ್ತಾಡಿ ನನ್ಗೆ ತುಂಬಾ ಹಸಿವಾಗ್ತಿದೆ. ಊಟ ಮಾಡದಿದ್ರೆ ಒಂದು ಹೆಜ್ಜೆ ಕೂಡ ಇಡಕ್ಕಾಗಲ್ಲ. ಇವಾಗ ಊಟ ಏನಾದ್ರೂ ಮಾಡಿದ್ರೇನೆ ನನ್ನಿಂದ ನಡಿಯಕ್ಕಾಗೋದು.
ಹೀಗೆ ಅತ್ತೆಯಾದ ಯಶೋಧ ಹೇಳಿದ ತಕ್ಷಣ ಸೊಸೆಯಾದ ವೆಣ್ಣಿಲಾ, ಹೌದತ್ತೆ, ನನ್ನಿಂದ ಕೂಡ ನಡಿಯಕ್ಕಾಗ್ತಾ ಇಲ್ಲ, ಸರಿ ಬನ್ನಿ ಏನಾದ್ರೂ ತಿನ್ನೋಣ. ಹೀಗೆ ಆಲೋಚನೆ ಮಾಡಿ ಅತ್ತೆ ಸೊಸೆ ಇಬ್ರು ಎದುರಲ್ಲಿ ಇರುವ ಒಂದು ಹೋಟೆಲನ್ನು ನೋಡಿದ್ರು. ಅವರು ಯಾವ ಕಡೆ ನೋಡಿದ್ರು ಕೂಡ ಎಲ್ಲ ಕಡೆ ಬಿರಿಯಾನಿ ಹೋಟೆಲೇ ಇತ್ತು. ಅದನ್ನು ನೋಡಿ ಯಶೋದಮ್ಮ, ಬಾ ವೆಣ್ಣಿಲಾ, ಹೊಟ್ಟೆ ತುಂಬ ಬಿರಿಯಾನಿನ ತಿನ್ನೋಣ. ಅಯ್ಯೋ ಅತ್ತೆ, ಈ ಬಿರಿಯಾನಿನ ನಾವು ಮನೆಯಲ್ಲಿ ಎಷ್ಟು ಸಲ ಮಾಡಿ ತಿಂದಿರ್ತೀವಿ. ಪಟ್ನದಲ್ಲಿ ನಮ್ಮ ಗ್ರಾಮದಲ್ಲಿ ಸಿಗದೇ ಇರುವ ಯಾವುದಾದ್ರೂ ಒಂದು ಸ್ಪೆಷಲ್ ಆಗಿರೋ ಊಟನ ತಿನ್ನೋಣ. ಪಟ್ಟಣದಲ್ಲಿ ಮಾತ್ರ ಸಿಗದಾ? ಏನಮ್ಮ ಅದು? ಗ್ರಾಮದಲ್ಲಿ ಸಿಗದೆ ಈ ಪಟ್ಟಣದಲ್ಲಿ ಸಿಗ್ತಾ ಇದೆ ಅಂದ್ರೆ ನನಗ್ ಗೊತ್ತಿರುವ ಹಾಗೆ ಅದು ಪೊಲ್ಯೂಷನ್ ಮಾತ್ರನೇ. ಅಯ್ಯೋ ಅತ್ತೆ, ಸುಮ್ನೆ ಜೋಕ್ ಮಾಡ್ಬೇಡಿ. ನನ್ ಮೊನ್ನೆ ಟಿವಿಯಲ್ಲಿ ನೋಡ್ದೆ, ಅದೇನೋ ಪಿಜ್ಜಾ ಅಂತತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ ಅಂತೆ. ಸರಿ ಬನ್ನಿ ತಿಂದು ಬರೋಣ. ಸೊಸೆಯಾದ ವೆಣ್ಣಿಲ ಹೇಳಿದಾಗ ಅತ್ತೆಯಾದ ಯಶೋಧನಿಗೆ ಏನೂ ಅರ್ಥ ಆಗ್ಲಿಲ್ಲ. ಏನಮ್ಮ ಸೊಸೆ ಅದು, ಪಜಾನ? ಅಯ್ಯೋ ಅತ್ತೆ, ಅದು ಪಜಾನೂ ಅಲ್ಲ ಗಜಾನೂ ಅಲ್ಲ, ಅದು ಪಿಜ್ಜಾ ಅತ್ತೆ, ಅದು ತುಂಬಾ ಟೇಸ್ಟ್ ಆಗಿರುತ್ತೆ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರಿ ಪಿಜ್ಜಾ ಅಂಗಡಿ ಎಲ್ಲಿದೆ ಅಂತ ಹುಡ್ಕಾಡ್ತಾ ಇದ್ರು. ಒಂದು ಜಾಗದಲ್ಲಿ ವೆಣ್ಣಿಲ ಪಿಜ್ಜಾ ರೆಸ್ಟೋರೆಂಟ್ನ ನೋಡಿದ್ಲು. ಅದೋ ಅತ್ತೆ ಅಲ್ಲಿದೆ, ಬನ್ನಿ ಹೋಗಿ ಅಲ್ಲೇ ತಿನ್ನೋಣ. ಹೀಗೆ ವೆಣ್ಣಿಲ ತನ್ನ ಅತ್ತೆಯಾದ ಯಶೋಧನ ಕರ್ಕೊಂಡು ಪಿಜ್ಜಾ ಶಾಪ್ ಒಳಗೆ ಹೋಗಿ ಕೂತ್ಲು. ಹೋಟೆಲಲ್ಲಿ ಕೂತ್ಕೊಂಡು ಪಿಜ್ಜಾನ ಆರ್ಡರ್ ಮಾಡಿದ್ಲು. ಸ್ವಲ್ಪ ಸಮಯದಲ್ಲೇ ಅವರ ಬಳಿ ಪಿಜ್ಜಾ ಬಂತು. ಅದನ್ನು ನೋಡಿದ ಯಶೋಧ, ಏನಮ್ಮ ವೆಣ್ಣಿಲಾ, ಬ್ರೆಡ್ ಮೇಲೆ ತರಕಾರಿ ಹಾಕಿದ ರೀತಿ ಇದೆ, ಇದನ್ನ ಯಾವ್ದ್ರಲ್ಲಿ ನೆಂಚ್ಕೊಂಡ್ ತಿನ್ನೋದು? ಹೀಗೆ ಏನು ಗೊತ್ತಿಲ್ದೆ ಕೇಳಿದ್ರು. ಆಗ ವೆಣ್ಣಿಲಾ, ಅಯ್ಯೋ ಅತ್ತೆ, ಇದ್ನ ಯಾವ್ದ್ರಲ್ಲೂ ನೆಂಚ್ಕೊಂಡ್ ತಿನ್ನೋದಲ್ಲ, ಇದ್ನ ಹಾಗೇನೆ ತಿನ್ನೋದು. ಹೀಗೆ ವೆಣ್ಣಿಲಾ ಪಿಜ್ಜಾನ ಅತ್ತೆಗೆ ತಿಂದು ತೋರ್ಸಿದ್ಲು. ಅದನ್ನು ನೋಡಿ ಯಶೋದಮ್ಮ ಕೂಡ ತಿನ್ನಲು ಆರಂಭಿಸಿದ್ರು. ಅಯ್ಯೋ ವೆಣ್ಣಿಲಾ, ನಿಜವಾಗ್ಲೂ ಈ ಪಿಜ್ಜಾ ತುಂಬಾ ಟೇಸ್ಟ್ ಆಗಿದೆ, ಬಿರಿಯಾನಿಕ್ಕಿಂತ ತುಂಬಾ ಟೇಸ್ಟ್ ಆಗಿದೆ. ಹೌದತ್ತೆ, ಇನ್ನೊಂದನ್ನ ಹೇಳಲಾ? ಹೇಳಮ್ಮ. ಹಾಗೆ ಅಂತ ಹೇಳಿ ಇಬ್ರು ಹೊಟ್ಟೆ ತುಂಬಾ ತಿಂದ್ರು. ಆ ನಂತರ ಅವರಿಬ್ರು ಹೊರಟು ಮನೆಗೆ ಹೋಗ್ತಾ ಇದ್ರು. ಅಮ್ಮ ವೆಣ್ಣಿಲಾ, ಈ ಪಟ್ನದ ಜನಗಳು ತುಂಬಾ ಅದೃಷ್ಟವಂತರು. ಅವರಿಗೆ ಮಾತ್ರ ಈ ಊರಲ್ಲಿ ವಿಧ ವಿಧವಾದ ತಿನ್ನುವಂತಹ ವಸ್ತುಗಳೆಲ್ಲ ಸಿಗ್ತಿದೆ. ನಮ್ಮ ಊರಲ್ಲಿ ನಮ್ಗೆ ಮಾತ್ರ ಈ ಪಿಜ್ಜಾ ಸಿಗುತ್ತಾ? ನನಗೆ ಈ ಪಿಜ್ಜಾನ ಯಾವಾಗ್ಲೂ ತಿಂತಾನೇ ಇರ್ಬೇಕು ಅನ್ಸುತ್ತೆ. ಹೌದತ್ತೆ, ನನಗೂ ಕೂಡ ಹಾಗೇನೇ ಇದೆ. ಹೀಗೆ ಅವರು ತಿಂದಂತಹ ಪಿಜ್ಜಾ ಬಗ್ಗೆ, ಅದರ ರುಚಿಯ ಬಗ್ಗೆ ಮಾತಾಡ್ಕೊಂಡೇ ಮನೆಗೆ ಬಂದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ವೆಣ್ಣಿಲಾ, ನನಗೆ ಒಂದು ಆಲೋಚನೆ ಬಂದಿದೆಮ್ಮ. ಏನತ್ತೆ ಅದು?
ಅಮ್ಮ ಸೊಸೆ, ನಮ್ಮ ಊರಲ್ಲಿ ತುಂಬಾ ಹೋಟೆಲ್ಗಳಿದೆ, ಆದ್ರೆ ಪಿಜ್ಜಾ ಹೋಟೆಲ್ ಇಲ್ವಲ್ಲ. ನಾವು ನಮ್ಮ ಊರೊಳಗೇನೆ ಒಂದು ಪಿಜ್ಜಾ ಅಂಗಡಿನ ಓಪನ್ ಮಾಡೋಣ. ಇದ್ರಿಂದ ನಮ್ಗೆ ಕೆಲ್ಸನೂ ಸಿಗುತ್ತೆ, ಹಣ ಕೂಡ ಸಿಗುತ್ತೆ. ಹೌದತ್ತೆ, ನೀವ್ ಎಷ್ಟ್ ಚೆನ್ನಾಗಿ ಆಲೋಚನೆ ಮಾಡಿದೀರಾ. ನನ್ನ ಈ ತಲೆಗೆ ಯಾಕತ್ತೆ ಒಂದು ಒಳ್ಳೆ ಐಡಿಯಾ ಬರ್ಲಿಲ್ಲ? ಹೀಗೆ ಅತ್ತೆನ ನೋಡಿ ಕೇಳಿದ್ಲು ವೆಣ್ಣಿಲ. ಹೀಗೆ ಅತ್ತೆ ಸೊಸೆ ಇಬ್ರು ಆಲೋಚನೆ ಮಾಡಿದ ಹಾಗೆ ಅವರ ಊರಲ್ಲಿ ಒಂದು ಪಿಜ್ಜಾ ಅಂಗಡಿನ ಓಪನ್ ಮಾಡಿದ್ರು. ಲೇ, ಈ ಅತ್ತೆ ಸೊಸೆ ಇಬ್ರು ಏನೋ ಹೊಸದಾಗಿ ಒಂದು ಹೋಟೆಲ್ನ ಆರಂಭಿಸಿದ್ದಾರೆ, ಬಾರೋ ಹೋಗಿ ರುಚಿ ನೋಡೋಣ. ಹೀಗೆ ಆ ಗ್ರಾಮದಲ್ಲಿ ತುಂಬಾ ಜನರು ಅತ್ತೆ ಸೊಸೆಯ ಹೊಸದಾಗಿ ಓಪನ್ ಮಾಡಿರುವ ಪಿಜ್ಜಾ ಹೋಟೆಲಿಗೆ ಬಂದ್ರು. ಹೀಗೆ ಅತ್ತೆ ಸೊಸೆ ಇಬ್ರು ಒಳ್ಳೆ ಲಾಭ ಸಂಪಾದನೆ ಮಾಡಿದ್ರು. ಇವರ ಪಿಜ್ಜಾ ಹೋಟೆಲ್ ಅನ್ನು ನೋಡಿ ಬೇರೆ ಹೋಟ್ಲಿಗೆ ಯಾರೂ ಹೋಗಲಿಲ್ಲ. ಇದರಿಂದ ಆ ಊರಲ್ಲೇ ಇನ್ನೊಂದು ಹೋಟೆಲ್ ವ್ಯಾಪಾರ ಮಾಡ್ತಾ ಇದ್ದ ಗಿರಿಗೆ ಕೋಪ ಬಂತು. ಈ ಅತ್ತೆ ಸೊಸೆ ಇಬ್ರು ಹೊರಗಡೆ ಟೌನಿಗೆ ಹೋಗಿ ಏನೋ ಕಲ್ತ್ಕೊಂಡ್ಬಂದು ಈ ಊರಲ್ಲಿ ಹೋಟೆಲನ್ನು ಇಟ್ಟಿದ್ದಾರೆ. ಇದ್ರಿಂದ ನಮ್ಮಂಥವರಿಗೆ ಲಾಭನೇ ಇಲ್ಲ. ಹೇಗಾದ್ರೂ ಈ ಅತ್ತೆ ಸೊಸೆಯ ಹೋಟೆಲನ್ನು ಮುಚ್ಚಿಸ್ಲೇಬೇಕು. ಅವರ ಹೋಟೆಲಿಗೆ ಹೋದಂತಹ ಜನರು ತಿರುಗಿ ಈ ಕಡೆನೇ ಬರ್ಬೇಕು. ಹೀಗೆ ಆಲೋಚನೆ ಮಾಡಿ ಅದಕ್ಕೋಸ್ಕರ ಪ್ಲಾನ್ ಮಾಡ್ದ. ಹೀಗೆ ಗಿರಿ ಅವರ ಹೋಟೆಲಿಗೆ ಬಂದ ಸ್ವಲ್ಪ ಜನರ ಬಳಿ, ನಿಮಗೆ ಒಂದು ವಿಚಾರ ಗೊತ್ತಾ? ನೀವು ತಿನ್ನುವಂತಹ ಪಿಜ್ಜಾನ ಮೈದಾದಿಂದನೇ ಮಾಡೋದಂತೆ. ಈ ಮೈದಾನ ತಿಂದು ತಿಂದು ಜೀರ್ಣ ಆಗದೆ ಏನೋ ಕಾಯಿಲೆ ಬರ್ತಿದೆಯಂತೆ. ಹಾಗೇನಾ? ಈ ವಿಚಾರ ನಿಮ್ಗೆ ಹೇಗೆ ಗೊತ್ತು? ಈ ವಿಷಯನ ಪಟ್ನದಲ್ಲಿರುವ ನನ್ನ ಅಳಿಯ ನನಗೆ ಹೇಳ್ದ. ಅವನ ಗೆಳೆಯ ಹೀಗೇನೆ ಪಿಜ್ಜಾ ತಿಂದು ತಿಂದು ಹಾಸ್ಪಿಟ್ಲು ಸೇರ್ಕೊಂಡಂತೆ. ಹೀಗೆ ಗಿರಿ ಅವರ ಹೋಟೆಲಿಗೆ ಬಂದ ಜನರಿಗೆಲ್ಲರಿಗೂ ಹೇಳಿದ. ಗಿರಿ ಹೇಳಿದ ಮಾತು ಬಾಯಿನಿಂದ ಬಾಯಿಗೆ ಆ ಊರೆಲ್ಲ ಹಬ್ಬಿ ಹೋಯಿತು. ಹೀಗೆ ಅತ್ತೆ ಸೊಸೆಯ ಈ ಪಿಜ್ಜಾ ಸೆಂಟರಿಗೆ ಜನರು ಬರುವುದು ನಿಂತೇ ಹೋಯಿತು. ಅತ್ತೆ, ಈ ಊರಿನ ಜನರಿಗೆ ಏನಾಯ್ತು? ನಿನ್ನೆ ತನಕ ಕೆಳಗೆ ಬಿದ್ದಿರುವ ಬೆಲ್ಲದ ಹಿಂದೆ ತಿರುಗುವ ಇರುವೆಯಂತೆ ನಮ್ಮ ಹಿಂದೆನೇ ಇರ್ತಿದ್ರು. ನಾನ್ ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಮ್ಮ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅವರಿಗೆ ತುಂಬಾ ಗೊತ್ತಿರುವ ರಂಗಯ್ಯ ಆ ಕಡೆ ಹೋದ. ರಂಗಯ್ಯನನ್ನು ನೋಡಿ ಯಶೋದಮ್ಮ ಅವನನ್ನು ಕರೆದ್ರು. ಏನಪ್ಪಾ ರಂಗಯ್ಯ, ಮೊನ್ನೆ ತನಕ ನಮ್ಮ ಅಂಗಡಿ ಪಿಜ್ಜಾನ ತುಂಬಾ ಟೇಸ್ಟು ಅಂತ ತಿಂದ್ರಿ, ಇವಾಗ ಏನಾಯ್ತು? ನಮಗೆ ವಿಷಯ ಗೊತ್ತಿಲ್ಲದೆ ನಿಮ್ ಜೊತೆ ಇಷ್ಟು ದಿನ ನಾವು ಮೈದಾ ಫುಡ್ಡನ್ನೇ ತಿಂದೋ, ಇದ್ರಿಂದ ನಮ್ಮ ಹೆಲ್ತ್ ಹಾಳಾಯ್ತು. ಈ ವಿಷಯ ಈ ಊರಿನ ಜನರಿಗೆಲ್ಲ ಗೊತ್ತಾಗಿದೆ. ಇನ್ನು ಮುಂದೆ ಯಾರೂ ಕೂಡ ನಿಮ್ಮ ಪಿಜ್ಜಾ ಅಂಗಡಿಗೆ ಬರದೇ ಇಲ್ಲ. ಹಾಗೆ ಹೇಳಿ ರಂಗಯ್ಯ ಅಲ್ಲಿಂದ ಹೊರಟೋದ. ರಂಗಯ್ಯನ ಮಾತು ಕೇಳಿ ವೆಣ್ಣಿಲಾ, ಇದೇನತ್ತೆ, ಈ ಜನರಿಗೆ ಏನಾಯ್ತು, ಇಷ್ಟೊಂದು ಆಲೋಚನೆ ಮಾಡ್ತಾ ಇದ್ದಾರೆ?
ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಪಕ್ಕದ ಅಂಗಡಿಯ ಗಿರಿ ಇವರನ್ನು ನೋಡಿ ನಗ್ತಾ ಇದ್ದ. ಅದನ್ನು ನೋಡಿದ ಯಶೋದಮ್ಮ, ಏನಪ್ಪಾ ಗಿರಿ, ಇದೆಲ್ಲವೂ ನಿಂದೇ ಕೆಲ್ಸನಾ? ಸರಿ ಸರಿ, ನೋಡ್ಕೋತೀನಿ ಇರು ನಿನ್ನ. ಹೀಗೆ ಆಲೋಚನೆ ಮಾಡಿದ್ರು ಯಶೋದಮ್ಮ. ವೆಣ್ಣಿಲ ಮಾತ್ರ ತುಂಬಾನೇ ಚಿಂತೆ ಮಾಡಿದ್ಲು. ಅತ್ತೆ, ಇನ್ ಮುಂದೆ ನಮ್ಮ ಹೋಟೆಲಿಗೆ ಯಾರೂ ಬರದಿಲ್ವಾ? ಇನ್ ಮುಂದೆ ನಮ್ಮ ಹೋಟೆಲ್ನ ಮುಚ್ಚೋದಾ? ಹಾಗೆ ಅಂತ ವೆಣ್ಣಿಲ ಹೇಳಿದಾಗ ಅವಳ ಮಾತನ್ನು ಕೇಳಿದ ಯಶೋದಮ್ಮ, ಯಾಕಮ್ಮ ವೆಣ್ಣಿಲ ಇಷ್ಟೊಂದು ಚಿಂತೆ ಮಾಡ್ತೀಯಾ? ನನಗೆ ಒಂದು 2 ದಿನ ಟೈಮ್ ಕೊಡು, ನಿನಗೆ ಒಂದು ಪರಿಹಾರನ ಹೇಳ್ತೀನಿ ಹಾಗೆ ಅಂತ ಆಲೋಚನೆ ಮಾಡಿದ್ರು. ಹೀಗೆ ಯಶೋದಮ್ಮ 2 ದಿನಗಳ ಕಾಲ ಮನೆಯಲ್ಲೇ ಕೂತು ಆಲೋಚನೆ ಮಾಡಿದ್ರು. ಅವರಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅಮ್ಮ ವೆಣ್ಣಿಲ, ನಾವು ನಮ್ಮ ಹೋಟೆಲ್ನ ಮುಚ್ಚೋದ್ ಬೇಡ, ನನಗೆ ಒಂದು ಆಲೋಚನೆ ಬಂದಿದೆ. ಹಾಗೆ ಹೇಳಿದಾಗ ವೆಣ್ಣಿಲ ತುಂಬಾ ಸಂತೋಷದಿಂದ, ಏನತ್ತೆ ಆ ವಿಷಯ? ನಾವು ಕಾರ್ನ್ ಪಿಜ್ಜಾನ ಮಾಡೋಣ. ಕಾರ್ನ್ ಪಿಜ್ಜಾನ? ಹೌದು ವೆಣ್ಣಿಲ, ಆ ಗಿರಿ ನಾವು ಮಾಡುವಂತಹ ಮೈದಾ ಪಿಜ್ಜಾ ಆರೋಗ್ಯಕ್ಕೆ ಒಳ್ಳೇದಿಲ್ಲ ಅಂತ ಹೇಳಿದಾನೆ. ಅದರಿಂದ ನಾವು ಈ ಕಾರ್ನಲ್ಲಿ ಪಿಜ್ಜಾನ ಮಾಡಿ ಮಾರಾಟ ಮಾಡೋಣ, ನಮ್ಗೆ ಒಳ್ಳೆ ಲಾಭ ಕೂಡ ಬರುತ್ತೆ ಹಾಗೆ ಅಂತ ಹೇಳಿದ್ಲು. ಹೀಗೆ ಅತ್ತೆ ಆಲೋಚನೆಯಂತೆ ಅತ್ತೆ ಸೊಸೆ ಇಬ್ರೂ ಸೇರಿ ಕಾರ್ನ್ ಪಿಜ್ಜಾನ ಮಾಡಿ ಅದು ಹೆಲ್ತಿಗೆ ಒಳ್ಳೇದು ಅಂತ ತೋರ್ಸಿದ್ರು. ಹೀಗೆ ತುಂಬಾ ಜನರು ಆ ಕಾರ್ನ್ ಫ್ಲೋರ್ ಪಿಜ್ಜಾನ ತಿನ್ಬೇಕು ಅಂತ ಬಂದ್ರು. ಹೀಗೆ ಅವರು ಮಾಡಿದ ಒಂದು ಸಣ್ಣ ಆಲೋಚನೆ ಅವರ ಹೋಟೆಲಿಗೆ ಮತ್ತೆ ಲಾಭ ಬರಲು ಆರಂಭಿಸಿತು.